ಹಾ, ಏನಂತೆ?
ಫೋನ್ ಚಾರ್ಜ್ ಹಾಕ್ತೀನಿ, ಸರಿಯಾಗಿ ಕರೆಂಟ್ ಇಲ್ಲ ಕಣ, ಪೂರ್ತಿ ಚಾರ್ಜ್ ಹಾಕ್ಲಿ ಎಣ್ಣೆ ಫೋನ್ ಕೊಡ. ಅವಳು ಇಷ್ಟಿಂದಲೇ ಆಫೀಸ್ಗೆ ಹೋಗ್ಬೇಕಂತ ಎಲ್ಲರೂ ಚಾರ್ಜ್ ಹಾಕಿ ಚಾರ್ಜ್ ಆಗ್ಲಿ, ಚಾರ್ಜ್ ಆಗ್ಲಿ.
ಹ್ಮ್ ಹಾಯ್ ಹಾಯ್ ಹಾಯ್.
ಅವಳು ಚಾರ್ಜ್ ನಮಗೆ ಚಾರ್ಜ್ ಇರಕ್ಕೆ ಕೊಡಮ್ಮನಿ.
ನೀರೆಲ್ಲ ಖಾಲಿ ಆಗ್ಬಿಟ್ಟವೆ, ನೀರಿಲ್ಲ. ಹೆಂಗಿದ್ರು ಮಳೆ ಬರ್ತೈತೆ, ಅದಕ್ಕೆ ಮಳೆ ನೀರಿಗೆ ಫುಲ್ ಬಕೆಟ್ ಎಲ್ಲ ಇಡ್ತಾ ಇದ್ದೀನಿ. ನಾನು ರೆಡಿ ಆಗಿದ್ದೀನಿ ಇವಾಗ ರಿಪೋರ್ಟ್ ಇಸ್ಕೊಬರಕ್ಕೆ. ಮಳೆ ನಿಂತೋಗ್ಬೇಕು ಗೈಸ್. ಮಳೆ ನಿಂತೋದ್ಮೇಲೆ ಸಾಲಿಗ್ರಾಮ ಹೋಗಿ ರಿಪೋರ್ಟ್ ಇಸ್ಕೊಬರ್ಬೇಕು. ಒಂದು ತೊಟ್ಟು ನೀರಿಲ್ಲ, ಈ ಕಡೆಯ ತೊಟ್ಟಿ ಈ ಬಕೆಟ್ಗಳೆಲ್ಲ ಫುಲ್ ಖಾಲಿ ಆಗ್ಬಿಟ್ಟೈತೆ. ಈಗ ಮಳೆ ನೀರನ್ನೇ ತುಂಬಿಸ್ಕೋಬೇಕು. ತುಂಬಿಸ್ಕೊಂಡು ಮಳೆ ಕಡಿಮೆ ಆಗ್ಬೇಕೀಗ ನಾನು ಹೋಗ್ಬೇಕು ಅಂದರೆ. ಎಲ್ಲ ಒಂದ್ಸಲ ಜೋರೈತೈತೆ, ಒಂದ್ಸತಿ ಸಣ್ಣಕ್ಕೆ ಬರ್ತೈತೆ. ಇವರು ಫೋನ್ ನೋಡ್ತಾ ಇದ್ದಾರೆ. ನಮ್ಮ ಮಮ್ಮಿ ಒಬ್ಬಿಟ್ಟಿಗೆ ಕಾಳಾಡಿಸ್ತೈತೆ. ಚಿಕನ್ನು ಒಬ್ಬಿಟ್ಟು ಬಿರಿಯಾನಿ ಎಲ್ಲ ಮಿಕ್ಸು. ನಮ್ಮ ದೊಡ್ಡಮ್ಮ ಕಾಫಿ ಇಡ್ತೈತೆ. ಕಾಫಿ ಇಟ್ಟರೆ ಸಂಗೊಂದು ತಗೋ. ಯಾರ್ಯಾರಿಗೆ
ಇದೇನೋ ಇಷ್ಟೊತ್ತಿಗೆ ಹದ ಮಾಡ್ತಾವಳೆ.
ಸೊ ಫಸ್ಟು ರಿಪೋರ್ಟ್ ನೋಡಿದ್ರೆ ಸಮಾಧಾನ. ನಮ್ಮ ದಾಸಿಪುರ ದೊಡ್ಡವ ಅವ್ರು ಬಂದರು.
ನಾನು ಮೊಕ್ಕೆ ಗುದ್ಬಿಟ್ರೆ ಹಾಂ.
ಇವ್ರು ನಮ್ಮ ದಾಸಿಪುರ ದೊಡ್ಡವ, ನಮ್ಮ ಅಪ್ಪಾಜಿಯ ಸೋದರತ್ತೆ, ಕರೆಕ್ಟ್ ತಾನೆ? ನಮ್ಮ ಅಜ್ಜಿಯ ತಮ್ಮನ ಹೆಂಡ್ತಿ ಇವರು. ಹ್ಞೂ, <laughs> ಕರೆಕ್ಟಾಗಿ ಹೇಳಿದೆ. ಕಾಫಿ ಕುಡಿದ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ ಗೈಸ್.
ತಂದ ಚಿಕನ್ ಸಿಂಹ ಸಿಂಹ ಚಿಕನ್
ತಂದ ತಂದ.
ಕಾಫಿ ನಮ್ಮ ದೊಡ್ಡವ ಅವ್ರಿಗೆ ಹೊಸಿ ಕೊಡಿ.
ಬೇಡ ಬೇಡ.
ಯಾಕೆ
ಬೇಡ ನೀವೇ.
ನಂಗೊಸಿ ಕೊಡು ಕಾಫಿ.
ಯಾಲೆ ಮಾಡಿದ.
ಇವಾಗ ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ದೀನಿ ಮಳೆಗೆ.
ಕೊಡು ಅವ್ರಿಗೊಂಚೂರು ಇದಕ್ ಬಿಟ್ಬಿಟ್ಟು.
ಕಾಫಿ ಕುಡ್ಬಿಟ್ಟು ಕಂಟಿನ್ಯೂ. ಚಿಕನ್ ಚಾಪ್ಸ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾವು ಬಿರಿಯಾನಿ ಮಾಡ್ಕೊಂಡು ತಿಂದಾಯ್ತು. ಅಮ್ಮ ತಂದಿರೋದು ಗೊತ್ತಿಲ್ಲದೇ ಅಪ್ಪಾಜಿನೂ ತಗೊಬಂದ್ಬಿಟ್ಟು ಚಿಕನ್ನ. ಇವಾಗ ಸ್ವಲ್ಪ ಫ್ರಿಡ್ಜ್ಗೆ ಇಟ್ಟಿದ್ದೀವಿ, ನಾಳೆ ಮಾಡ್ಕೊಳ್ಳೋಣ ಅಂತ. ಇವಾಗ ಚಾಪ್ಸ್ ಮಾಡೋಕ್ಕೆ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಮಳೆ ಕಡಿಮೆ ಆಯಿತು, ಇವಾಗ ಹೋಗ್ಬೇಕು ಸಾಲಿಗ್ರಾಮಕ್ಕೆ. ಬಟ್ ನಮ್ಮ ಅಪ್ಪಾಜಿ ಎಲ್ಲೋ ಹೋಗ್ಬಿಟ್ಟೈತೆ, ಇವಾಗ ಮಳೆ ಬರ್ತಿತ್ತು ಅಂತ. ನಮ್ಮ ಅಪ್ಪಾಜಿ ಬರೋ ತನಕ ವೆಯ್ಟ್ ಮಾಡಿ ಸೊ ಹೋಗ್ಬೇಕು. ಅದಕ್ಕೆ ಸ್ವಲ್ಪ ಕೆಲಸ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅಮ್ಮ ಇನ್ನ ಒಬ್ಬಿಟ್ಟಿಗೆ ಆಡಿಸ್ತಾನೆ ಐತೆ. ಮಿಕ್ಸಿಲಿ ಆಡ್ಸಿದ್ರೆ ಅದು ಸರಿ ಬರಲ್ಲ ಅಂತೇಳಿ ಒಳಕಲ್ಲಲ್ಲೇ ಆಡ್ಸೋದು ಯಾವಾಗ್ಲೂ. ಇದನ್ನ ಮಾಡ್ಬಿಟ್ಟು ಪಾತ್ರೆಗಳೆಲ್ಲ ಫುಲ್ ಜಾಸ್ತಿ ಬಿದ್ದೈತೆ, ಪಾತ್ರೆ ತೊಳೆದು ಇಟ್ಬಿಡ್ತೀನಿ. ನಾನು ಇವತ್ತು ಹೆಲ್ಪ್ ಮಾಡ್ತಾ ಇದ್ದೀನಿ ನಮ್ಮ ಅಮ್ಮಂಗೆ. ಕ್ಯಾನ್ಸಲ್ ಆಯಿತು. ಸೊ ಬಸ್ ಸ್ಟಾಪ್ ಹೋಗ್ತಾ ಇದ್ವಿ ನಾನು ಮತ್ತು ನಮ್ಮನೆ ತಂಗಿ. ನಮ್ಮನೆ ತಂಗಿ ನನ್ನ ತಂಗಿ ಹೋಯ್ತಿದೀವಿ. ಯಾವುದೋ ಒಂದು ಆಟೋ ಐತೆ, ಅದಕ್ಕೆ ಫಾಸ್ಟಾಗಿ ನಡ್ಕೊಂಡು ಹೋಯ್ತಿದೀವಿ. ಆಟೋದಲ್ಲಿ ಜನ ಕೂತವ್ರೆ, ಜಾಗ ಅದೋ ಇಲ್ವೋ ಗೊತ್ತಿಲ್ಲ. ನಮ್ಮ ಅಪ್ಪಾಜಿ ಎಲ್ಲೋ ಹೋಗ್ಬಿಟ್ಟೈತೆ ಗೈಸ್, ಫೋನು ಇಲ್ಲ ಫೋನ್ ಮಾಡೋಕ್ಕೆ. ಅದಕ್ಕೆ ಬೈಕ್ ಕಾಯ್ಕೊಂಡು ಕೂತ್ಕೊಂಡು ಇಷ್ಟೊತ್ತು ತನಕ ಈಗ ಹೋಯ್ತಾ ಇದೀವಿ. ಆಟೋ ಇತ್ತು ಗೈಸ್, ಆಟೋ ಕರ್ನೇರಾಗ ಹೋಯ್ತೈತೆ, ಜಾಗ ಸಾಲದಿಲ್ಲ ಅನ್ಬಿಡ್ತು ಯಾವುದೋ ಆಂಟಿ. ನಾವೇನು ಫ್ರೀಯಾಗಿ ಬರ್ತಿದ್ವಾ, ದುಡ್ಡು ಕೊಟ್ಬಿಟ್ಟೆ ಬರ್ತಿದ್ದಿದ್ದು. ಬಟ್ ಅವ್ರು ಹಂಗೆ ಅಂದ್ರು, ನಾವು ಹತ್ತೇ ಇರಲಿಲ್ಲ ಆ್ಯಕ್ಚುಲಿ, ಕೇಳ್ತಾ ಇದ್ದೋ ಓನರೇ ಇಲ್ವಲ್ಲ ಆಟೋದಲ್ಲಿ ಅಂತ. ಅಷ್ಟರಲ್ಲಿ ಸರಿ ಬೇಡ ಅವ್ರು ಹಂಗೆ ಅಂದ್ರಲ್ಲ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ನಿಂತಿದ್ದೋ. ಒಂದು ಬೈಕ್ ಬತ್ತು, ಪಾಪ ಅಣ್ಣ ಕರ್ಕೊಬಂದ್ರು. ನಾನೇ ಅಡ್ಡೆ ಹಾಕಿದ್ದು. ನಮ್ಮ ಚಾಂದು ಅಂತ ಕೆಲಸ ಎಲ್ಲ ಮಾಡಲ್ಲ, ನಾಚ್ಕೋತಾಳೆ. ಅಡ್ಡೆ ಹಾಕೊಂಡು ಬಂದು ಇವಾಗ ಇಲ್ಲಿ ರಿಪೋರ್ಟ್ ಇಸ್ಕೊಳಕ್ಕೆ ನಡ್ಕೊಂಡು ಹೋಯ್ತಾ ಇದೀವಿ. ಅಲ್ಲಿ ನೋಡಿ ಗೊಂಬೆ ನಿಲ್ಲಿಸ್ಕೊಂಡವ್ರೆ, ಟೀ ಕುಡೀರಿ ಅಂತ. ಈಗ ಇಲ್ಲೇನೋ ನಡ್ಕೊ ಬರ್ಬೋದು, ಇಲ್ಲಿಂದ ಕ್ಲಿನಿಕ್ಗೆ ನಡ್ಕೊಂಡು ಹೋಗೋದೇ ಭಾಳ ದೂರ. ನೋಡೋಣ ಗೈಸ್, ಒಳ್ಳೆ ರೀತಿ ಬಂದರೆ ಸಾಕು. ಇದು ಒಳ್ಳೆ ರೀತಿ ಬಂದ್ರೂ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಅಂದವ್ರೆ. ನೋಡೋಣ ಏನೇನಾಗುತ್ತೆ ಅಂತ.
ನೆಕ್ಸ್ಟ್ ಬಂದಿದ್ದೀನಿ ಕ್ಲಿನಿಕ್ಗೆ ರಿಪೋರ್ಟ್ ಇಸ್ಕೊಂಡು. ಆ್ಯಕ್ಚುಲಿ ಅಲ್ಲೇ ಹೇಳ್ಬಿಟ್ರು ನಾರ್ಮಲ್ ಇದೆ ಅಂತ ಹೇಳಿ. ಇವಾಗ ಡಾಕ್ಟರ್ ಹತ್ರನೂ ತೋರಿಸ್ಬೇಕಲ್ವಾ, ಸೊ ಹಾಗಾಗಿ ಅವ್ರ ಹತ್ರ ತೋರಿಸಿ ಏನು ಹೇಳ್ತಾರೆ ಕೇಳಿಕೊಂಡು ಹೊರಡಬೇಕು. ಥರ ಕರ್ಕೊಂಡು ಹೋಗ್ಬೇಕು
ಅಯ್ಯಪ್ಪ, ಆಟೋದಲ್ಲಿ ಹೋಗ್ತಿದ್ವಿ.
ನಾನು ಬಂದಾಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, because doctor actually ಅದು ರಿಪೋರ್ಟ್ ಬಂದು ನಾರ್ಮಲ್ ಬಂದಿದೆ, ಅದನ್ನು ಬಂದರೆ ಸ್ಕ್ಯಾನ್ ಮಾಡಿಸ್ಬೇಕು ಅಂತ ಹೇಳಿದರು. Because ಯಾವ ರೀಸನ್ಗೆ ಆ ಥರ ಆಗ್ತಾಯಿದೆ ಅಂತ. ನಾನೇನು ಸ್ಕ್ಯಾನ್ ಅಲ್ವಾ ಮೇಲ್ಗಡೆ ಜೆಲ್ಲಾಕಿ ಮಾಡಿಬಿಡ್ತಾರೆ ಅಂದ್ಕೊಂಡೆ, ಬಟ್ ಹಂಗಲ್ವಂತೆ, ಎಂಡೋಸ್ಕೋಪಿ ಅಂತ ಕರೆಂಟ್ ಮಿಷಿನೇನೋ ಒಳಗಡೆ ಬಿಟ್ಟು ನೋಡ್ತಾರಲ್ವ ಅದನ್ನು. ಆ್ಯಕ್ಚುಲಿ ನಮ್ಮ ಅಪ್ಪಾಜಿಗೂ ಮಾಡಿಸಿದ್ದು ಅದನ್ನು. ಆದರೆ ನಮ್ಮ ಅಪ್ಪಾಜಿನೇ ಹೆದರ್ಕೊಂಡು ಒಂದು ವಾರ ಹದಿನೈದು ದಿನ ಹಾಸ್ಪಿಟ್ಲಿಗೆ ಬಂದಿರಲಿಲ್ಲ, ಹೊಟ್ಟೆ ಒಳಗೆ ಮಿಷಿನ್ ಬಿಡ್ತಾರೆ ಅಂತ. ಇವಾಗ ನಾನು ಡಾಕ್ಟ್ರ್ ಹತ್ರ ಅದನ್ನೇ ಹೇಳ್ಬಿಟ್ಟು ಬಂದಿದ್ದೀನಿ, ಸರ್ ನಂಗೆ ಭಯ ಆಗುತ್ತೆ, ನಾನು ಮಾಡಿಸ್ಕೊಳ್ಳಲ್ಲ ಅಂತ. ಬಟ್ ಅವರು ಏನಾಗಿದೆ ಅಂತ ಗೊತ್ತಾಗಬೇಕು ಅಂದರೆ ಅದನ್ನು ಮಾಡಿಸ್ಕೊಳ್ಳೇಬೇಕು ಅಂದರು. ನಂಗಿನ್ನೂ ಭಯ ಜಾಸ್ತಿ ಆಗ್ತಾಯಿದೆ. ನಮ್ಮಮ್ಮಂಗೆ ಬಂದು ಹೇಳಿದ್ಮೇಲೆ ನಮ್ಮಮ್ಮ ಶಾಕೇ ಆಗೋಯಿತು. ಆಮೇಲೆ ನಮ್ಮ ನಮ್ಮ ದೊಡ್ಡಮ್ಮ ಚಾಂದು ಚೆಕಪ್ ಮಾಡಿಸ್ಕೊಂಡ್ರೆ ಏನೋ ಹೆಲ್ತಾ ಅದು ಇರಲಿ ಇಲ್ಲದೆ ಹೋಗಲಿ ಬರೀತಾರೆ ಅಂತ ಅವ್ರು ಹಂಗೆ ಸಮಾಧಾನ ಮಾಡಿದ್ಮೇಲೆ ಅಮ್ಮ ಒಂಚೂರು ಸುಮ್ಮನಾಗೈತೆ. ನಾಳೆ ಹೋಗು ಪ್ರೈವೇಟ್ಗೆ ಹೋಗು ಕೆ ಆರ್ ನಗರಕ್ಕೆ ಅಂತ ಅಂತವ್ರೆ. ನಾನು ಭಯ ಆಯ್ತೈತೆ ಏನು ಮಾಡೋದು ಅಂತ ಗೈಸ್. ಅದಕ್ಕೆ ನನಗೆ ಟೆನ್ಷನು, ನನಗೆ ಆ್ಯಕ್ಚುಲಿ ನಿನ್ನೆಯಿಂದನೂ ಟೆನ್ಷನು, ವ್ಲಾಗ್ನು ಕರೆಕ್ಟಾಗಿ ಮಾಡೋಕ್ಕಾಯ್ತಾ ಇಲ್ಲ. ನೋಡೋಣ ನನಗೆ ನಾಳೆ ಏನು ಹೇಳ್ತಾರೆ, ನಾಳೆ ಹೋಗ್ತೀನಾ ಹೋಗಲ್ವಾ ಏನು ಗೊತ್ತಿಲ್ಲ. ಸೊ ಇನ್ನು ಡೈಲಿ ವ್ಲಾಗ್ಸ್ ಮಾಡೋದು ಕಷ್ಟ ಆಗುತ್ತೆ. ನೋಡೋಣ ಹೇಗೆ ಆಗುತ್ತೆ ಅಂತ ಹೇಳಿ. ಕೊಂಡು ಮಲ್ಕೊಂಡವ್ರೆ. ಆ್ಯಕ್ಚುಲಿ ನಾನು ಮಲಗಿದ್ದೆ ಎದ್ದೆ. ನಮ್ಮ ಕೃತು ಡಾಕ್ಟರ್ ಸೆಟ್ಟಲ್ಲಿ ಆಟ ಆಡ್ತಾವಳೆ.
ಯಾವ ಲೈಟ? ಚಾರ್ಜ್ ಲೈಟು ಹಾಕಿದ್ರೆ ಕರೆಂಟ್ ಹೋಯ್ತದೆ ಬರ್ತದಪ್ಪ.
ದೊಡ್ಡಮ್ಮ ಮಲ್ಗೈತೆ, ನನ್ನ ತಂಗಿನೂ ಮಲಗಿದ್ಲು. ಎಲ್ಲಿ ದೊಡ್ಡಮ್ಮ ಚಾಂದು? ನನ್ನ ತಂಗಿ ನಮ್ಮಮ್ಮ ಕಾಣ್ತಾ ಇಲ್ಲ. ಅವಳು ಎದ್ದು ಇವಾಗ ಊಟ ಮಾಡೋದು. ನಮಗೆ ಒಂದು ವಿಚಾರ ಗೊತ್ತಾ?
ಏನು?
ಅಯ್ಯೋ, ಈ ಫೋನಲ್ಲಿ ಮಾತಾಡ್ತಾವಳೆ ಫ್ರೆಂಡ್ಸ್.
ನಾನು ಇವತ್ತು ಡ್ಯೂಟಿಗೆ ಹೋಗಿದ್ಯಾ ಅನ್ಕೊಂಡಿದ್ದೆ.
ಏನು ಗೊತ್ತಾ ವಿಚಾರ? ನಾನು ಬೆಳಗ್ಗೆ ಬಿರಿಯಾನಿ ತಿಂದಿರೋದು ಆಯಿತಾ, ಹೆದ್ರುಕೊಂಡು ಊಟನೂ ಮಾಡಿಲ್ಲ. ನಮ್ಮಮ್ಮ ಕರೀತು, ನನ್ನ ತಂಗಿ ಕರೆದ್ಲು. ಅದು ಬಂದಾಗಿಂದ ಕಾಫಿ ಕೇಳ್ತಾ ಇದ್ದೀನಿ, ಯಾರೂ ಕಾಫಿ ಇಟ್ಕೊಡ್ತಾ ಇಲ್ಲ. ನಾನು ಒಂದು ಗಂಟೆಗೆ ಮನೆಗೆ ಬಂದು ಒಂದು ಗಂಟೆಯಿಂದ ಕಾಫಿ ಇಟ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ನಮ್ಮ ಅಮ್ಮಂಗೂ ಜಾಸ್ತಿ ಮಂಡಿ ನೋವು ಜಾಸ್ತಿ ಆಗ್ಬಿಟ್ಟೈತೆ. ಆಯ್ತಾ ಇಲ್ಲ, ನೀನೇ ಇಟ್ಕೊಂಡು ಕುಡಿ, ಊಟ ಮಾಡು ಅಂದರೂ ಊಟ ಮಾಡ್ತಾ ಇಲ್ಲ. ನೀನು ಹೆದರ್ಕೋತಿ, ನಮ್ಮನ್ನೂ ಹೆದರಿಸ್ತೀಯ ಅಂತ ನಮ್ಮಮ್ಮ. ನಮ್ಮಮ್ಮ ಮನೆಗೆ ಬಂದಾಗ ಆ್ಯಕ್ಚುಲಿ ಅಳೋದೊಂದು ಬಾಕಿ, ಫುಲ್ಲು ಶಾಕ್ ಆಗೋಯ್ತು ನನಗೂ. ಆ್ಯಕ್ಚುಲಿ ಅಲ್ಲಿ ಅಳನೇ ಬಂದ್ಬಿಡ್ತು, ಏನು ಮಾಡೋದು ಇವಾಗ? ತೋರಿಸ್ಕೊಂಡಿಲ್ಲ ಅಂದರೂ ಪ್ರಾಬ್ಲಮ್ಮು, ತೋರಿಸ್ಕೊಂಡು ಅವ್ರು ಏನಾದರೂ ಹೇಳ್ಬಿಟ್ರು ಪ್ರಾಬ್ಲಮ್ಮು, ಆ ಥರ ಆಗೋಗೈತೆ ನನಗೆ. ಅಯ್ಯೋ, ಮಳೆ ಬೇರೆ ನಿಲ್ತಾನೇ ಇಲ್ಲ ನೋಡಿ. ನಮ್ಮ ಅಮ್ಮನೋ ದೊಡ್ಡಮ್ಮನೋ ಅಂತಾಯಿದ್ರು, ಮೋಡ ಏನಾದ್ರು ತೂತಾಗಿ ಹೋಗ್ಬಿಟ್ಟೈತಾ ಅಂತ. ಹಂಗೆ ತೂತಾಗೋಗ್ಬಿಟ್ಟೈತೋ ಏನೋ ಗೊತ್ತಿಲ್ಲ. ನಮ್ಮ ಬೀದಿಲಿ ಜನನೇ ಇಲ್ಲ ಫ್ರೆಂಡ್ಸ್. ನೋಡಿ, ಖಾಲಿ ಖಾಲಿ ಬೀದಿ ಎಲ್ಲ, ಮಳೆ ಒಳಗೆ ಸೇರ್ಕೊಬಿಟ್ಟವ್ರೋ, ಗದ್ದೆ ಹತ್ರ ಹೋಗ್ಬಿಟ್ಟವ್ರೋ ಒಂದು ಗೊತ್ತಿಲ್ಲ.
ಚಿನ್ನು ಬೇಡ ಕಣ್ ಚಿನ್ನ.
ನಾನು ಏನಂತ ಹೇಳಿದ್ರೆ ನಿಜವಾಗ್ಲೂ ಮನಸ್ಸಿಲ್ಲ, ಬಟ್ ಅರ್ಧಂಬರ್ಧ ವ್ಲಾಗ್ ಮಾಡಿಬಿಟ್ಟಿದ್ದೀನಲ್ವ, ಅದಕ್ಕೆ ಕಂಪ್ಲೀಟ್ ಮಾಡೋಣ ಇವತ್ತಿನ ವ್ಲಾಗು. ನಾಳೆದು ಮಾಡೋಕ್ಕಾಗುತ್ತೋ ಆಗಲ್ವೋ, ಬಟ್ ಇವತ್ತು ಅರ್ಧಂಬರ್ಧ ಮಾಡಿರೋದನ್ನಾರು ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ಊಟ ಮಾಡಿದ್ದೀನಿ, ಐದು ಗಂಟೆಗೆ ಊಟ ಮಾಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಒಂಬತ್ತು ಗಂಟೆ ತಿಂಡಿ ತಿಂತಿರೋದು. ಎಂಜ್ಲಿಗೆ ನಾನು ತೊಯ್ತಾ ಇದ್ದೀನಿ. ಇವರೆಲ್ಲ ಮಾವಿನ ಹಣ್ಣು ತಿಂತವ್ರೆ.
ತಿಂದಿತ್ ನೀವ್ ಹತ್ತಿರ ತಿಂದಿತ್ತ?
ಎಲ್ಲಿ ನಾನೆಲ್ಲಿ ತಿಂದಿತ್ತು ಅಂತ ಹೇಳಿದೆ, ಮಗನ ಹಣ್ಣು ತಿಂದಿತ್ತು ಅಂತ.
ಮಗ ನನ್ ಮುಟ್ಟೋದಿಲ್ಲ.
ಯಾಕೆ ಬೆಳಿಗ್ಗೆ ಒಂದು ತಿಂದಿತ್ತಿಲ್ವಡಿ ನಿನ್ನ ಮಗಳು ಮಾವಿನ ಹಣ್ಣು?
ಅದ್ನೇನೇ ತಿಂದಿದ್ದು, ನೀ ಸುಮ್ಮನೆ ಇರು.
ಮುಚ್ಕೊ ಕೂತ್ಕೋ.
ತಿನ್ ಮಗಳೇ, ಏನೂ ಹಾಕಲ್ಲ. ನಮ್ಮ ಮಗಿಗೆ ಹುಳ ಆಯ್ತವೆ ಹೊಟ್ಟೆಲಿ ಅಂತ ಹೆದರಿಸ್ಬಿಟ್ಟವ್ರೆ ಗೈಸ್.
ಚಿನ್ನು ಬೆಳಗ್ಗೆ ತಿಂದಿದ್ದ ನೀನು?
ಅದಕ್ಕೆ ಪಾಪ ನನ್ನ ಮಗ ಹೆದರ್ಕೋತಾ ಅದೇ.
ಇಲ್ಲ, ಗೋರ್ಕೊಂಡ್ ಗೋರ್ಕೊಂಡ್ ತಿಂದಿದ್ದ ನೆನ್ನೆನ.
ಏ, ಬೆಳಿಗ್ಗೆ ಕಾಣೆ.
ಎಲ್ಲ ಮಾವಿನ ಹಣ್ಣು ತಿಂತಾರೆ, ನೀನು ತಿನ್ನಲ್ವೇನೆ?
ತಿನ್ಲಿ ಒಂಚೂರು.
ತಿನ್ನು. ಬೆಳಿಗ್ಗೆ ಅಮ್ಮ ತಂದಿದ್ದ ಚಿಕನು ಸ್ವಲ್ಪ ಬಿರಿಯಾನಿ ಮಾಡಿಕೊಂಡು ಚಾಪ್ಸ್ ಮಾಡ್ಕೊಂಡಿದ್ವಲ್ಲ, ಅದು ಚಾಪ್ಸ್ ರೆಡಿಯಾಗಿದೆ. ಬಟ್ ಯಾಕೋ ಸ್ವಲ್ಪ ಟೇಸ್ಟ್ ಕಡಿಮೆ ಅನ್ನಿಸ್ತು, ಅದಕ್ಕೆ ಅಮ್ಮ ಏನೇನೋ ಹಾಕಿ ಮತ್ತೆ ಬೇಯಕ್ಕಿಟ್ಟೈತೆ. ಇದು ಅಪ್ಪಾಜಿ ತಂದಿದ್ದ ಚಿಕನು. ಆ್ಯಕ್ಚುಲಿ ಅಪ್ಪಾಜಿ ತಂದಿದ್ದ ಚಿಕನು ಇದ್ರೊಳಕ್ಕೂ ಸ್ವಲ್ಪ ಹಾಕೊಂಡು ಸಾಲಲ್ಲ ಅಂತೇಳಿ, ಬಟ್ ಈ ಚಿಕನ್ ಏನು ಮಾಡೋದು, ಒಂದೇ ಸಲ ನಾವೆಲ್ಲ ತಿನ್ನೋಕ್ಕಾಗಲ್ಲ ಅಂಥೇಳಿ ಫ್ರೈ ಮಾಡಿ, ಅಂದರೆ ಆಯಿಲಲ್ಲಿ ಸ್ವಲ್ಪ ಉಪ್ಪು ಎಲ್ಲ ಹಾಕಿ ಫ್ರೈ ಮಾಡಿ ಫ್ರಿಡ್ಜ್ಗೆ ಇಡೋಣ. ಫ್ರಿಡ್ಜ್ಗಿಟ್ರೆ ಒಂದು ಎರಡು ದಿನ ಆದಮೇಲೆ ಬೇಕಾದರೆ ತೊಗೋಬೋದಲ್ವ ಅಂತ ಹೇಳಿ ಫ್ರೈ ಮಾಡ್ತಾಯಿದ್ದೀವಿ. ನಾನು ಲಾಸ್ಟ್ ಟೈಮು ಬರೀ ಹಸಿ ಚಿಕನ್ನೇ ಇಟ್ಬಿಟ್ಟಿದ್ದೆ, ಸ್ವಲ್ಪ ಇಟ್ಬಿಟ್ಟು ಅದನ್ನು ಕ ಏನೋ ಮಾಡ್ಕೊಂಡಿದ್ದೆ, ಚಾಪ್ಸ್ ಅಥವಾ ಕಬಾಬ್ನೇನೋ ಮಾಡ್ಕೊಂಡಿದ್ದೆ. ಬಟ್ ಟೇಸ್ಟು ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ, ಒಂಥರ ಬೆಂಡ್ ಬೆಂಡಾದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ನನ್ನ ಫ್ರೆಂಡ್ ಹೇಳಿದ್ಲು, ನೀನು ಫ್ರೈ ಮಾಡಿ ಅರ್ಧಂಬರ್ಧ ಸ್ವಲ್ಪ ಫ್ರೈ ಮಾಡಿ ಆಯಲಲ್ಲಿ ಸೊ ಇಡು, ಒಂದು ಫೋರ್ ಡೇಸ್ ಇಟ್ರೂ ಏನೂ ಆಗಲ್ಲ, ಆ ನಂತರ ಮಸಾಲೆ ಹಾಕೊಂಡು ಬೇಯಿಸ್ಕೊಂಡು ತಿನ್ನಿವ್ರಂತೆ ಅಂತ ಹೇಳಿ. ಅದಕ್ಕೆ ಅಮ್ಮಂಗೆ ಹೇಳಿದೆ, ಅಮ್ಮ ಬೇಯೋಕ್ಕಿಟ್ಟಿತ್ತು. ಈಗ ಅವಾಗ ಅಮ್ಮ ಪಾತ್ರೆ ತೊಳೆಯೋಕೆ ಹೋಗೈತೆ, ನನ್ನನ್ನು ನೋಡ್ಕೋ ತಿರಿಕೋ ಅಂತ, ಅದಕ್ಕೆ ತಿರಿಕೊಳ್ಳೋಣ ಅಂತೇಳಿ ಅಡುಗೆ ಮನೆಗೆ ಬಂದೆ. ಗೈಸ್, ಕರೆಂಟ್ ಇಲ್ಲ, ಮಳೆ ಇನ್ನೂ ತುಂತುರು ಮಳೆ ಥರ ಹುಯ್ತಾನೆ ಅದೇ.
ನೋಡಿ ಇವರೆಲ್ಲ ಏನ್ ಆಡ್ತಾವ್ರೆ ಗೊತ್ತಾ?
ದಾಟನೆ ತಪ್ಪಿಸ್ತಾಳೆ.
ಹಳ್ಳ ಮಳೆ ಆಡ್ತಾ ಇದ್ದಾರೆ. ಹ್ಞೂ, ಯಾಕೆ ಹಿಂಗೆ ಮಾತಾಡ್ತಾವಳಲ್ಲ?
ಕಿತ್ಕೊತಾಳ.
ಯಾರವು ಹಣ್ಣಾಗ ಕೊಡ್ತಾ ಇಲ್ಲ.
ಕರೆ ಹಾಕ್ನಿ ಇಲ್ಲ ಮತ್ತೆ.
ಮೂರು ಜನ ಆಡ್ತಾ ಇದ್ದೀರಾ?
ಅಕ್ಕಿ ಆಯ್ತಾಳೆ.
ಯಾವಕ್ಕೆ?
ನೀನ್ ಯಾವ್ದ್ ಮುರ್ದಿದ್ದು?
ಅಷ್ಟೊತ್ತಿಂದ ಆಡ್ತಿದ್ರು.
ಇದು ನನ್ನ ಎರಡು ತರ.
ಆ್ಯಕ್ಚುಲಿ ನಾನೇನೋ ಮಾಡ್ತಾ ಇದ್ದೆ, ನನ್ನ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ದೆ.
ನಂಗೊಂಥರನೂ ಹಾಕ್ಲಿಲ್ಲ.
ಕೃತು ಫೋನ್ ನೋಡ್ತಾವಳೆ.
ಕಾಳೇ ಇಲ್ಲ. ಆಕಣ ಇಕ್ಕೊಂದ.
ಯಾರ್ದು ಆರ್ಮಣೆ?
ಈಗ ಎತ್ಕೊಂಡಲ್ಲ.
ಹಾಕ್ಬಿಟ್ಟು ಕರೆ ತಕೊಂಡ್ಲಕಂಬಿಡು.
ಯಾರ್ದಮ್ಮ ಆರ್ಮಣೆ? ಅವಳಿಗೆ ಜಾಸ್ತಿ ಕೈ ಹೋಗಿರೋದು.
ಇಲ್ಲ, ಏ, ಒಂದು ಕಾಯೇ ಬಂದಿಲ್ಲ.
ಆಡದ್ರಲ್ಲಿ.
ನೋಡಿ ಫ್ರೆಂಡ್ಸ್ ಆಡ್ತಾವ್ರೆ, ಮಳೆ ಮಾತ್ರ ನಿಲ್ತಾ ಇಲ್ಲ.
ಇದ್ರಲ್ಲಿ ಆಡು. ಏನ್ರಲ್ಲಿ ಆಡು?
ನಾವು ಬೆಳಗ್ಗೆಯಿಂದ ಸುಮಾರು ನೀರು ತುಂಬಿಕೊಂಡು ನೀರಿಲ್ಲ.
ಏನಮ್ಮ ಕರ?
ನಾಳೆ ಏನೋ ನಮ್ಮ ಬೀದಿ ನೋಡಿ ಎಲ್ಲ ನೀರು ನಿಂತುಬಿಟ್ಟೈತೆ.
ಇದ್ಯಾಕೆ ಒಂದ್ ಕಾಯಿ ತಗೊಂಡೆ?
ಹೆಂಗೋ ಸದ್ಯಪ್ಪ ಬೆಂಗಳೂರು ಥರ ಜಾಮ್ ಆಗೋದಿಲ್ಲ, ಎಲ್ಲ ಡ್ರೈನೇಜಲ್ಲಿ ಹೋಗಿ ಕೆರೆಗೆ ಮತ್ತು ಕಾವಲುಗೆ ಸೇರ್ಕೊಬಿಡುತ್ತೆ. ಸೊ ಈ ನೀರಲ್ಲೇ ಈಗ ಬೆಳಗ್ಗೆಯಿಂದ ನಮ್ಮಮ್ಮ ನಾಲ್ಕೈದು ಸಲ ಪಾತ್ರೆ ತೊಳೆದೈತೆ ಮಳೆ ನೀರಲ್ಲಿ.
ಆಣೆ ನಮ್ಗೆ ಹೇಳ್ತಾಳೆ ಆಡು ಆಡು ಅಂತ.
ಇವ್ರೇನು ಕಿಸ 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 ಅಂತ ನಗಾಡ್ತಾವ್ರೆ. ಎಲ್ರು ಒಂದು ಹಾಯ್ ಹೇಳಿ ಗೈಸ್. ಗೈಸ್ ಹಾಯ್ ಬಾಯಲ್ಲಿ ಹೇಳ್ತೀರಾ?
ಹಾಯ್. ಕಾಳು ಕೊಡಿ.
ಕೈ ಇಲ್ವಾ ನಿಂಗೆ?
ಹ್ಞೂ, ಕಾಲ್ ಕೊಡಿ.
ಹಾಯ್.
ನೀನು ಕೊಡ್ತಾಳೆ ಕಾಳು.
ಅಮ್ಮ ಅಮ್ಮ ಹಾಯ್.
ಕಾಲ್ ಕೊಡಿ.
ನಮ್ಮಮ್ಮ ನೋಡಿ ನಾಚ್ಕೋತದೆ
ಹಲೋ.
ಹಾಯ್.
ಅದು ಸ್ಟೈಲಾಗಿ. ಅಯ್ಯೋ ದೇವ್ರೇ ಭಗವಂತ.
ನಮ್ಮ
ಅಕ್ಕ, ಒಂಚೂರು ಹುಲ್ಗರಿ ಕೊಡು.
ಹೊಣೆ
ಅನ್ನ.
ಕೊಡೆ.
ಕೊಡೋದಿಲ್ಲ ಎತ್ತಾವು.
ಹ್ಮ್, ಆಡ್ದೋಡಮ್ಮ.
ಏನ್ ಬೆಳ್ಳಿ ಉಂಗ್ರನೇ ಹಾಕೊಳ್ಳೋದು ದೊಡಮ್ಮ, ತಕ್ಕಬಿಡು ಬೆಳ್ಳಿ ಉಂಗ್ರ. ಚಿನ್ನದ ಹಾಕೆ ಲೈ, ಚಿನ್ನದ ಉಂಗ್ರ ಹಾಕೆ.
ಈ ಖಾಲಿ ಆದ್ರೆ ಅದೇ ಹಾಕೋದೀಗ. ಬೇಗ ಆಡೋಡಮ್ಮ ನಿಂಗೆ.
ಹ್ಮ್ ಗೈಸ್ ನೋಡಿ ಶ್ರೀಮಂತರು.
ಬೇಕು.
ಕರೆಂಟ್ ಎಲ್ಲಿ ಬಂದದೆ ಬಂದಿಲ್ಲ. ನಾಳೆ ನನ್ನ ತಂಗಿ ಬೆಂಗಳೂರಿಗೆ ಹೋಯ್ತಾಳೆ ಒಂದು ಐದು ಗಂಟೆಗೆ ಎದ್ದು.
ಅಮ್ಮಮ್ಮ ಬಾತಿಯ ಅಮ್ಮನ ಬೇಕೆ.
ಹ್ಞೂ ನನ್ನ ವೀಡಿಯೋದಲ್ಲಿ ಬರ್ತೀನಿ ನೋಡಿಲಿ, ವೀಡಿಯೋ ಮಾಡ್ತಾ ಇದ್ದೀನಿ.
ನಮ್ಮಮ್ಮ ಫುಲ್ ಲೆಕ್ಕ ಹಾಕ್ತೈತೆ. Engineer ತಲೆ,
Cheating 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 cheating
ಬಿಡಮಿ.
engineer ತಲೆ ನಮ್ಮಮ್ಮ.
ಮಾಡ್ತಾ ಇದ್ದಾರೆ ಗೈಸ್, ಲೆಕ್ಕ ಹಾಕಂಗಿಲ್ಲ.
ಎಲ್ಲೋದ್ರು ಒಂದ್ ಹೆಗ್ ಸಿಗ್ತದೆ ಬಿಡು.
ಎಲ್ಲಿಂದ ಸಿಕ್?
ನಿಜವಾಗ್ಲೂ ಆಯ್ತಾನೇ ಇಲ್ಲ.
ಯಾಕೆ ಆಣೆ
ಹೊಯ್ತೀನಿ ಬರ್ತೀನಿ, ಆಚೆ ಕಡೆಗೆ ಹೊಯ್ತೀನಿ ಬರ್ತೀನಿ, ಏನಾಯ್ತದೆ ಏನಾಯ್ತದೆ ಅಂತ. ಅದೊಂದು ಇಬ್ಬರು ಫ್ರೆಂಡ್, ಒಂದು ನನ್ನ ಫ್ರೆಂಡ್ಗೂ ಫೋನ್ ಮಾಡಿ ಹೇಳ್ಬಿಟ್ಟೆ.
ಬೇಡ ಮುರ್ಬೇಡ. ನೀನ್ ಹಾಕಿದ್ಮೇಲೆ ನಾನು ಎತ್ಕೊಂಡು ಕೊಡಲ್ವಾ?
ಆ್ಯಂಡ್ ನನಗೊಂದಿಬ್ಬರು ಫ್ರೆಂಡ್ಸ್ಗಳು ಅಂದರೆ ಅವರಿಗೆ ಅಂದರೆ ನೆನ್ನೆ ಹಾಸ್ಪಿಟ್ಲಿಗೆ ಹೋಗಿದ್ದು ಗೊತ್ತಿತ್ತು ಆಯಿತಾ, ಹಾಗಾಗಿ ಕಾಲ್ ಮಾಡಿ ವಿಚಾರಿಸಿದ್ರು. ಇನ್ನು ಇನ್ನು ಒಂದಿಬ್ಬರಿಗೆ ಹೇಳೇ ಇಲ್ಲ. ನಾಳೆ ಅಂದರೆ ಏನೋ ನನಗೆ ಒಂಥರ ಯೋಚನೆ ಆಗ್ಬಿಟ್ಟೈತೆ. ನಿಂತರು ಕೂತ್ರು ಕರೆಂಟೇ ಹೋಯ್ತು, ನಿಂತರು ಕೂತ್ರು ಅದೇ ಯೋಚನೆ ಆಗ್ಬಿಟ್ಟೈತೆ, ಏನಪ್ಪ ಏನಪ್ಪ ಅಂತ. ಅವರಲ್ಲಿ ಆಟ ಆಡ್ತವ್ರೆ, ಡಿಸ್ಟರ್ಬೆನ್ಸು. ಅದಕ್ಕೆ ನಮ್ಮ ಚಾಂದಿ ನಮ್ಮ ದೊಡ್ಡಮ್ಮ ಏನಿರಲ್ಲ, ನೀನೇ ಭಯ ಪಡ್ತೀಯಾ ಅಂತ ಅಂತವ್ರೆ. ಗೈಸ್ ಹೇಳಿದ್ನೇ ಹೇಳ್ತೀನಿ ಅಂತ ನಿಮಗೂ ಬೇಜಾರಾಗ್ಬೋದು. ನನಗೆ ಅಷ್ಟು ಟೆನ್ಷನ್ ಆಗ್ಬಿಟ್ಟೈತೆ, ಒಂಥರ ಕೊರಿತಾದೆ ಮನಸ್ಸಲ್ಲಿ, ಹುಳ ಕೊರಿತದಲ್ಲ ತಲೆಯಲ್ಲಿ ಹಂಗೆ. ಅದಕ್ಕೆ ಅಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ವ್ಲಾಗ್ ಮಾಡಿದ್ನಲ್ವ, ಅರ್ಧಕ್ಕೆ ನಿಲ್ಲಿಸಿದ್ರೆ ಸೊ ಇದಾಗುತ್ತೆ ಅಂತೇಳಿ. ಆ್ಯಂಡ್ ನಿಮಗೂ ಕೂಡ
ಅರ್ಧಂಬರ್ಧ ಒಂದು ಐದು ನಿಮಿಷ ಆರು ನಿಮಿಷ ಮಾಡಿದ್ದೆ, ಬರೀ ಹಾಸ್ಪಿಟ್ಲಿಂದ ಬರೋದು ತನಕ ಮಾಡಿದ್ದೆ. ಸೊ ಕ್ಲಿಯರಾಗಿ ಏನು ತಿಳಿಸ್ದಂಗೆ ಆಗುತ್ತೆ ಅಂತ ಹೇಳಿ ಕಂಪ್ಲೀಟ್ ಮಾಡಿಬಿಡೋಣ ಆ್ಯಂಡ್ ಡೈಲಿ ವ್ಲಾಗ್ನ ಅದ್ರ ಜೊತೆಗೆ ಅದೂ ಕೂಡ ಸೇರಿಕೊಂಡಿರುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಅಷ್ಟು ಡವ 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 ಅಂತೈತೆ. ಏನಕ್ಕೆ ಹಿಂಗಾಯ್ತೈತೆ ಅಂದರೆ ನಂಗೆ ಹಾಸ್ಪಿಟ್ಲಿಗೆ ಮುಂಚೆಯಿಂದನೂ ಭಯ, ಏನು ಹೇಳ್ತಾರೆ ಡಾಕ್ಟರು, ಏನು ಹೇಳ್ತಾರೆ, ಏನಾದರೂ ಐತೆ ಅಂತ ಹೇಳ್ಬಿಡ್ತಾರೆ ಅಂತ. ಅಂದರೆ ನನಗೆ ತುಂಬ ವರ್ಷಗಳಿಂದ ಭಯ. ಅದು ಕೂಡ ನನ್ನ ಹಸ್ಬೆಂಡ್ ಅದಾದಮೇಲಂತೂ ನಾನು ಹಾಸ್ಪಿಟ್ಲಿಗೆ ಹೋಗಿರೋದು ತೀರಾ ಕಡಿಮೆ. ಆ ಫಂಗಲ್ ಇನ್ಫೆಕ್ಷನ್ ಒಂದು ಎರಡು ಸಲ ಹೋಗಿರ್ಬೋದು. ಅದು ಬಿಟ್ಟರೆ ಶೀತಕ್ಕೆ ನನಗೆ ಹೆವಿ ಶೀತ ಇದೆ, ಸೊ ಶೀತಕ್ಕೆ ಒಂದು ಎರಡು ಸಲ ಹೋಗಿದ್ದೀನಿ. ಅಷ್ಟು ಬಿಟ್ರೆ ಏನು ತೀರಾ ಎಲ್ಲಿಗೂ ಹೋಗೇ ಇಲ್ಲ. ಈಗ ನೋಡಿದ್ರೆ ಅವ್ರು ಹೇಳೋ ಪ್ರಕಾರ ಮೈಸೂರಿಗೆ ಹೋಗಿ ಅಥವಾ ಕೆ ಆರ್ ನಗರ ಹೋಗಿ ಅಂತ ಹೇಳಿದ್ರು. ಸೊ ಚೆಕ್ ಮಾಡ್ಸೋಕ್ಕೆ ನಾನು ಆಗಲ್ಲ ಅಂತ ಹೇಳಿದೆ. ಸರ್ ನಂಗೆ ಭಯ ಆಗಲ್ಲ, ಇಲ್ಲಾಂದರೆ ಮೇಲ್ಗಡೆ ಇದು ಜೆಲ್ ಹಾಕಿ ಸ್ಕ್ಯಾನ್ ಮಾಡ್ತಾರಲ್ಲ ಆ ಥರದ್ದು ಬೇಕಾದ್ರೆ ಬರೀರಿ ಸರ್ ಅಂದೆ. ಸರಿ ನಮ್ಮ, ಬಟ್ ಆ ಥರದ್ದು ಬರೆದ್ರೆ ಏನೂ ಗೊತ್ತಾಗಲ್ಲ, ಇದನ್ನು ಒಳಗಡೆ ಬಿಟ್ಟರೆ ನೋಡಿದ್ರೆ ಅಷ್ಟೇ ಗೊತ್ತಾಗೋದು ಏನಾಗಿದೆ ಕ್ಲಿಯರಾಗಿ ಅಂತ ಹೇಳಿ. ಓಕೆ, ನಾನು ಬೇಕಂದರೆ ಅದನ್ನು ಬರ್ಕೊಡ್ತೀನಿ ಅಂತ ಅದನ್ನು ಬರ್ಕೊಟ್ರು. ಬಟ್ ಇವತ್ತು ಸಂಡೇ ಆಗಿರೋದ್ರಿಂದ ಅವರು ರಜಾ ಇರ್ತಾರೆ, ನಾಳೆ ಮಾಡಿಸಿ ಅಂದರು. ಅದು ನಾರ್ಮಲ್ ಸ್ಕ್ಯಾನಿಂಗು ಸಾಲಿಗ್ರಾಮದಲ್ಲೇ ಇದೆ. ಇನ್ನು ಅದೇ ಅದೇ ಎಂಡೋಸ್ಕೋಪಿ ಮಾಡಿಸ್ಬೇಕಂದ್ರೆ ನಾನು ಕೆ ಆರ್ ನಗರ ಅಥವಾ ಮೈಸೂರಿಗೆ ಹೋಗಬೇಕು. ನಮ್ಮ ಅಪ್ಪಾಜಿಗೂ ಮಾಡಿಸಿದ್ದೀವಿ, ಬಟ್ ನನಗೆ ಒಂದು ಕಡೆ ಮಾಡಿಸ್ಕೊಳ್ಳೋಕೆ ಭಯ, ಮಾಡಿಸ್ಕೊಂಡ್ಮೇಲೆ ರಿಸಲ್ಟ್ ಏನು ಬರುತ್ತೆ ಅಂತ ಭಯ. ನನಗೆ ಒಂಥರ ನನ್ನ ಮಗಳದೇ ಒಂಥರ ಚಿಂತೆ. ನಮ್ಮ ಮನೇಲೂ ಎಲ್ಲ ಧೈರ್ಯ ಹೇಳಿದ್ರು. ನಮ್ಮಮ್ಮ ಅಂತೂ ಒಂದು ಅರ್ಧ ಗಂಟೆ ಫುಲ್ ಶಾಕಲ್ಲೇ ಕೂತಿತ್ತು. ಆಮೇಲೆ ನಮ್ಮ ದೊಡ್ಡಮ್ಮ ನಮ್ಮ ಚಾಂದು ಹೇಳಿದ್ಮೇಲೆ ಸ್ವಲ್ಪ ಸಮಾಧಾನವಾಗಿ ಐತೆ, ಈಗ ಸ್ವಲ್ಪ ಫ್ರೀಯಾಗವ್ರೆ, ಅಂದರೆ ಏನು ಅಂತ ಏನು ಇಲ್ವಲ್ಲ ಅಂತ ಹೇಳಿ. ಬಟ್ ನನಗೆ ಒಳೊಳಗೇನೆ ಭಯ, ನಮ್ಮ ಸಂತೂನ್ ಬೇರೆ ಹಿಂಗೆಲ್ಲ ಆಗೋಯ್ತು, ನನಗೆ ಏನೇನೋ ಒಂಥರ ವಿಚಿತ್ರವಾಗಿ ಹೆಲ್ತ್ ಇಶ್ಯೂಸು. ಕೃತುದು ಆ್ಯಕ್ಚುಲಿ ನಾಳೆನೇ ನನಗೆ ಒಂಥರ ತಲೆ ಕೆಟ್ಟೋಗ್ಬಿಟ್ಟೈತೆ ಗೈಸ್. ನಾನು ಅವಳು ಹೆಂಗೋ ಕಾನ್ವೆಂಟ್ಗೆ ಹೋಗ್ತಾಳೆ, ಸೊ ಹೊಸ ಎಕ್ಸ್ಪೀರಿಯನ್ಸ್ ಎಂಜಾಯ್ ಮಾಡ್ಬೋದು ಅಂತ ತುಂಬ ಎಕ್ಸೈಟ್ ಆಗಿದೆ. ಅಷ್ಟರಲ್ಲಿ ಈ ಥರ ಹುಷಾರು ತಪ್ಪಿಬಿಟ್ಟಿದ್ದೀನಿ. ಈಗ ಪಾಪು ಕಡೆ ಕೇರ್ ಮಾಡೋದಾ, ನನ್ನ ಹೆಲ್ತ್ ಕಡೆ ಕೇರ್ ಮಾಡ್ಕೊಳ್ಳೋದಾ, ಇಲ್ಲಿ ಯೂಟ್ಯೂಬಲ್ಲಿ ವ್ಲಾಗ್ಗಳು ಮಾಡೋದಾ, ಏನು ಮಾಡೋದು ನಂಗೆ ಒಂದು ಗೊತ್ತಾಗ್ತಾ ಇಲ್ಲ ಸೀರಿಯಸ್ ಆಗಿ. ನನಗೆ ಅದು ಏನೂ ಇಲ್ಲಪ್ಪ, ನಾರ್ಮಲ್ ಬಂದರೆ ಸಾಕು ರಾಯರೇ ಅಂತ ಎಷ್ಟು ಪ್ರೇಯರ್ ಮಾಡ್ತಾಯಿದ್ದೀನಿ ಅಂದರೆ ನಾನು ಹೆದ್ರುಕೊಂಡೇ ಊಟ ಮಾಡಿಲ್ಲ ಗೊತ್ತಾ. ಐದು ಗಂಟೆಗೆ ಊಟ ಮಾಡಿದ್ದೀನಿ. ದೇವರು ಕೊಟ್ಟವ್ರಿಗೆ ಯಾಕೆ ಇಷ್ಟು ಕಷ್ಟ ಕೊಡ್ತಾರೆ ಅಂತ ನಂಗೆ ಸೀರಿಯಸ್ ಆಗಿ ಗೊತ್ತಿಲ್ಲ. ನನಗೇನೋ ಬೈಕೆ ನನಗೇನಾದ್ರು ಆಗೋಗ್ಬಿಡುತ್ತೇನೋ ಅನ್ಸುತ್ತೆ. ಯಾಕಂದ್ರೆ ನಾನು ಹಂಗೆ ಒಂದು ಏನಾದ್ರು ತಲೆಗೆ ಹಚ್ಕೊಬಿಡ್ತು ಅಂದರೆ ನಾನು ಹಂಗೇನೆ ನಾನು ಯೋಚನೆ ಮಾಡೋದು ಜಾಸ್ತಿ, ಸೀರಿಯಸ್ ಆಗಿ ಟೆನ್ಷನ್ ಮಾಡ್ಕೊಳ್ಳೋದು ಜಾಸ್ತಿ.
ಯಾರು ಎಷ್ಟೇ ಸಮಾಧಾನ ಹೇಳಿದ್ರು ನನಗೆ ಸಮಾಧಾನ ಆಗ್ತಾನೆ ಇಲ್ಲ. ಯಾಕೆ ಇಷ್ಟು ಕಷ್ಟ ನನಗೆ? ಒಂದು ದುಡ್ಡು ಕಾಸಿಗೆ ಆಬ್ವಿಯಸ್ಲಿ ಕಷ್ಟ ಇದೆ. ಓಕೆ, ಈಗ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅಂದ್ರೂ ನಮಗೂ ಕಷ್ಟನೇ. ಐನೂರು ಸಾವಿರ ಅಂದರೆ ತೋರಿಸ್ಬೋದು, ಬಟ್ ಹತ್ತು ಸಾವಿರ ಆ ಥರ ಆದರೆ ಅದು ನಮ್ಗೆ ಸಮಸ್ಯೆನೇ. ನಮ್ಗೆ ಯಾರ್ದು ಬ್ಯಾಕ್ ಸಪೋರ್ಟ್ ಇಲ್ಲ. ಇಲ್ಲ ಹಸ್ಬೆಂಡ್ ಮನೆ ಕಡೆಯವರು ಏನಾದ್ರು ನೋಡ್ತಾರೆ, ಹೆಲ್ಪ್ ಮಾಡ್ತಾರೆ, ಅದು ಏನೂ ಇಲ್ಲ. ನಮ್ಮನೆ ಈ ಥರ ಪರಿಸ್ಥಿತಿ ಇದ್ದಾಗ ನಮ್ಮ ಅಪ್ಪಾಜಿ ಹುಷಾರು ತಪ್ಪಿತು, ಈಗ ನಮ್ಮ ಅಮ್ಮಂಗೂ ಮಂಡಿ ನೋವು, ನಮ್ಮ ಅಮ್ಮಂಗೂ ಹುಷಾರಿಲ್ಲ. ಕೃತನ್ ಕಾನ್ವೆಂಟ್ಗೆ ಹಾಕ್ಬಿಟ್ಟು ಬಂದೆ, ಇನ್ನೂ ಅಮೌಂಟ್ ಕಟ್ಟಬೇಕು. ನನಗೆ ಈ ಥರ ಆಗಿದೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ದೇವರು ಯಾಕೆ ಕೊಟ್ಟವ್ರಿಗೆ ಕಷ್ಟ ಕೊಡ್ತಾನೆ ಅಂತಲೇ ಗೊತ್ತಾಯ್ತಾ ಇಲ್ಲ. ಏನೋ ಒಂದು ಸುಧಾರಿಸ್ಕೊಳ್ಳೋಣ, ಸುಧಾರಿಸ್ಕೊಂಡು ಏನೋ ಒಂದು ಮಾಡೋಣ ಅನ್ನೋಷ್ಟರಲ್ಲಿ ಈ ಥರ ಆಗ್ತಾ ಇದೆ ನನಗೆ. ನನ್ನ ಸುತ್ತಮುತ್ತ ನಾನು ಆರೋಗ್ಯದ ವಿಷಯದಲ್ಲಿ ಕೆಟ್ಟ ಸುದ್ದಿಗಳನ್ನೇ ಕೇಳ್ಬಿಟ್ಟಿದ್ದೀನಿ ಆಯಿತಾ, ಆರೋಗ್ಯ ವಿಚಾರದಲ್ಲಿ. ಹಾಗಾಗಿ ನನಗೆ ನೆಗೆಟಿವ್ ಥಾಟ್ಸೇ ಬರುತ್ತೆ. ನನಗೆ ಹಂಗಾಗಿದ್ಯಾ, ನನಗೆ ಹಿಂಗಾಗಿದ್ಯಾ, ಏನಾದ್ರು ದೊಡ್ಡ ದೊಡ್ಡದು ಏನಾದ್ರು ಪ್ರಾಬ್ಲಮ್ ಆಗ್ಬಿಟ್ಟಿದ್ಯಾ, ಆ ಥರ ಆದರೆ ನನ್ನ ಮಗಳದ್ದು ಏನು ಮುಂದೆ ಅನ್ನೋ ಥರ ಎಲ್ಲ ತೀರಾ ನಂಗೆ ನಿಜವಾಗ್ಲೂ ಕೆಟ್ಟದಾಗೆ ಯೋಚನೆಗಳು ಬರ್ತಾ ಇದ್ದಾವೆ. ನನಗೆ ಎಲ್ಲ ಎಷ್ಟು ಸಮಾಧಾನ ಹೇಳಿದ್ರು ನಂಗೆ ಆಗ್ತಾಯಿಲ್ಲ. ನನ್ನ ಮನಸ್ಸಲ್ಲಿ ಆಗದ ಹಿಂಸೆನೂ ನಾನು ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ತಾ ಇಲ್ಲ. ನಾನು ಏನು ಮಾಡೋದು, ನನಗೆ ಒಂಥರ ಹುಚ್ಚಿ ಥರ ಆಯ್ತಾ ಐತೆ ನನಗೆ. ನನಗೆ ತೀರಾ ಯೋಚನೆ ಮಾಡ್ಬಿಟ್ಟು ನಾನು ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ. ಕೂತಿದ್ರು ನಿಂತಿದ್ರು ನಂಗೆ ಅದೇ ಯೋಚನೆ ಹಾಗೆ ಆಗ್ತಿದೆ ನಿನ್ನೆಯಿಂದ ನನಗೆ. ಅದನ್ನು ಮಾಡಿಸ್ಕೊಳಕ್ಕಂತೂ ಹೆವಿ ಭಯ. ಇಲ್ಲಿಂದ ಹೊಟ್ಟೆ ಒಳಗಡೆ ಮಿಷಿನ್ ಬಿಡ್ತಾರೆ ಅಂದರೆ ಯಾರಿಗೆ ತಾನೇ ಭಯ ಆಗೋದಿಲ್ಲ. ನನ್ನ ಲೈಫಲ್ಲಿ ಅವೆಲ್ಲ ಮಾಡಿಸ್ಕೊಂಡೇ ಇಲ್ಲ ನಾನು. ನಾನು ನೋಡೋಣ, ನಾಳೆ ಹೋಗೋಕ್ಕೂ ನಾಳೆ ಮನೆಗೆ ನಮ್ಮ ಅತ್ತೆನ ಕರ್ಕೊಬರ್ಬೇಕು ನಾವು. ಅವ್ರ ಅಪ್ಪನ ಮನೆ ಅಲ್ವಾ, ಅವರು ಕರ್ಕೊಬರ್ಬೇಕು. ಅವ್ರದ್ದೆಲ್ಲ ಸ್ವಲ್ಪ ಐತೆ ಏನೋ, ಮನೆ ಕರ್ಕೊಬರ್ಬೇಕು, ಅದೊಂದು ಸ್ವಲ್ಪ ಕೆಲಸ ಐತೆ. ನನ್ನ ತಂಗಿ ಹೊರಡ್ತಾಳೆ, ಮನೇಲೆಲ್ಲ ಕೆಲಸಗಳೈತೆ. ನಾಳೆ ಹೋಗೋದು ಬೇಡವೋ ಏನು ಒಂದು ಗೊತ್ತಿಲ್ಲ. ಬಟ್ ಏನೋ ಪೇಯ್ನ್ ಕಿಲ್ಲರ್ಸು ಏನೋ ಒಂದು ಸ್ವಲ್ಪ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಕುಡೀರಿ ಒಂದೆರಡು ದಿನ ಅಂತೇಳಿ. ಆ ಟ್ಯಾಬ್ಲೆಟ್ಸ್ ತೊಗೋತೀನಿ ಇವಾಗ ಸದ್ಯಕ್ಕೆ. ಸೊ ಇಷ್ಟೇ ಗೈಸ್. ಇನ್ನು ಸಂಪೂರ್ಣವಾಗಿ ಈಗ ಆಲ್ರೆಡಿ ಆರೂವರೆನಾ ಆರೂವರೆ. ಸೊ ನಾನು ಫುಲ್ಲು ಎಲ್ಲ ವೀಡಿಯೋ ಎಲ್ಲ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಸೊ ನಾನು ಏನಾದರೂ ಮಿಸ್ಸಾಗಿ ಓಕೆ ಮಿಸ್ಸಾಗಿ ನಾನು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ ಅಂದರೆ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ಹಳೆ ವೀಡಿಯೋಸ್ನೇ ನೋಡಿ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಬ್ಲೆಸ್ಸಿಂಗ್ಸ್ ಯಾವಾಗಲೂ ನನಗಿರಲಿ. ಸಾಧ್ಯವಾದರೆ ಪ್ಲೀಸ್ ರಾಯರ ಹತ್ರ ನನಗೋಸ್ಕರ ನನಗೋಸ್ಕರ ರಾಯರ ಹತ್ರ ಏನೂ ಬರಬಾರ್ದು, ರಿಪೋರ್ಟ್ ನಾರ್ಮಲ್ ಬರಲಿ ಅಂತ ಕೇಳ್ಕೊಳ್ಳಿ ಪ್ಲೀಸ್ ಗೈಸ್. ಓಕೆ, ಎಂಡ್ ಮಾಡ್ತೀನಿ. ಸೊ ಏನಾದರೂ ನನ್ನಿಂದ ನನ್ನ ವ್ಲಾಗಿಂದ ನಿಮ್ಗೆ ಏನಾದರೂ ನೋಡೋಕ್ಕೆ ಹಿಂಸೆ ಆಯಿತು ಅಂದರೆ, ಬೇಜಾರಾಯಿತು, ಹೇಳಿದ್ನೇ ಹೇಳ್ತಾಳೆ ಅಂತ ಅನ್ಸಿದ್ರೆ, ಬೇಜಾರಾಗಿದ್ದರೆ ಸಾರಿ ಆಯಿತಾ. ಬಾಯ್ ಬಾಯ್.